ಶ್ರೀ DVG ವಿರಚಿತ ಮಂಕುತಿಮ್ಮನ ಕಗ್ಗದ 14ನೇ ಉಪಶೀರ್ಷಿಕೆ ಪ್ರಕೃತಿ ರಸತಂತ್ರದ ಮೂರನೇ ಕಗ್ಗ. ತರಣಿ ಕಿರಣದ ನಂಟು, ಗಗನ ಸಲಿಲದ ನಂಟು, ಧರಣಿ ಚಲನೆಯ ನಂಟು, ಮರತನ ಓಳ್ ನಂಟು, ಪರಿಪರಿಯ ನಂಟುಗಳಿಂ ಒಂದು ಗಂಟಿಂ ವಿಶ್ವ ಕಿರಿದು ಪಿರಿದು ಒಂದು ಅಂಟು ಮಂಕುತಿಮ್ಮ. ದೇವರು ನಿರ್ಮಿಸಿರುವಂತಹ ಈ ಪ್ರಕೃತಿನಲ್ಲಿ ಒಂದಕ್ಕೆ ಒಂದು ನಂಟಿನಿಂದ, ಒಂದಕ್ಕೆ ಒಂದು ಅವಲಂಬಿತವಾಗಿ, ಒಂದು ಬಾಂಡಿಂಗ್ ಇಂದ ಎಲ್ಲ ನಡ್ಕೊಂಡು ಹೋಗ್ತಾ ಇದೆ. ಹೇಗೆ? ಪ್ರಕೃತಿನಲ್ಲಿ ನಿರ್ಮಿಸಿರುವಂತಹ ಈ ಒಂದು ಆಕಾಶ ಏನಿದೆ, ಅದಕ್ಕೆ ಸೂರ್ಯ ಚಂದ್ರರ ನಂಟಿರುತ್ತೆ. ಸೂರ್ಯ ಚಂದ್ರರಿಗೆ ಅವರ ರಶ್ಮಿಗಳೊಟ್ಟಿಗೆ ನೆಂಟಿರುತ್ತೆ. ಭೂಮಿ, ಆಕಾಶ ಇವೆಲ್ಲವೂ ಒಂದಲ್ಲ ಒಂದು ರೀತಿನಲ್ಲಿ ನಂಟನ್ನ ಇಟ್ಟುಕೊಂಡು ತಮ್ಮ ಕರ್ತವ್ಯನ ಚಾಚೂ ತಪ್ಪದೆ ನಡೆಸ್ಕೊಂಡು ಹೋಗ್ತಾ ಇದ್ದಾವೆ. ಹೀಗೆ ದೇವರು ನಿರ್ಮಿಸಿರುವಂತಹ ಪ್ರಕೃತಿನಲ್ಲಿ ನಂಟು ಶಾಶ್ವತವಾಗಿದೆ, ಸರಳವಾಗಿದೆ. ಅವೆಲ್ಲವೂ ತನ್ನ ಕರ್ತವ್ಯನ್ನ ಸರಿಯಾದ ಸಮಯಕ್ಕೆ ನಡೆಸ್ಕೊಂಡು ಹೋಗ್ತಾ ಇದ್ದಾವೆ.